ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟಿ ಮಮತಾ ರಾವುತ್ ಈ ಹೆಸರನ್ನ ಕೇಳೇ ಇರ್ತೀರಾ. ಯಾಕಂದ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸುಮಾರು 10-15 ವರ್ಷದಿಂದ ಸಕ್ರಿಯವಾಗಿರೋ ನಟಿಮಣಿ ಇವರು. ನಟಿ ಆಗಬೇಕು ಅಂತ ಕನ್ನಡ ಸಿನಿಮಾ ರಂಗಕ್ಕೆ ಕಾಲಿಟ್ಟ ನಟಿ ಮಮತಾಗೆ ಅದ್ಯಾಕೋ ಅದೃಷ್ಟ ಕೈ ಹಿಡಿಲೇ ಇಲ್ಲ. ಅದೃಷ್ಟ ಕೈ ಹಿಡಿಲಿಲ್ಲ ಅನ್ನೋದಕ್ಕಿಂತ ಅವಕಾಶ ಕೊಡ್ಲಿಲ್ಲ ಅನ್ನಬಹುದೇನೋ. ಕನ್ನಡದಲ್ಲಿ ಏನಿಲ್ಲ ಅಂದ್ರೂ 30ರಿಂದ 40 ಸಿನಿಮಾ ಮಾಡಿದ್ದಾರೆ. ಕಾಮಿಡಿ, ಖಳನಾಯಕಿ, ಪೋಷಕ ಪಾತ್ರ, ಹೀಗೆ ಯಾವ ಪಾತ್ರ ಕೊಟ್ಟರೂ ಎಲ್ಲವನ್ನ ಲೀಲಾಜಾಲವಾಗಿ ಅಭಿನಯಿಸೋ ನಟಿಮಣಿ ಇವರು. ಇವತ್ತು ಸಿನಿಮಾ ರಂಗದಿಂದ ಸ್ವಲ್ಪ ದೂರವೇ ಇದ್ದಾರೆ. ಮದುವೆಯಾದ್ಮೇಲೆ ಮಗ ಗಂಡ ಅಂತ ಸಂಸಾರದ ಜವಾಬ್ದಾರಿ ಹೊತ್ಕೊಂಡು ತುಂಬು ಸಂಸಾರ ನಡೆಸ್ತಿದ್ದಾರೆ. ಆತ್ಮೀಯರೇ, ನಟಿ ಮಮತಾ ರಾವ್ ಬಗ್ಗೆ ಬಹಳಷ್ಟು ಮಂದಿಗೆ ಗೊತ್ತಿಲ್ಲದೆ ಇದ್ರೂ ಕೆಲವೊಬ್ಬರಿಗಂತೂ ಗೊತ್ತೇ ಇರುತ್ತೆ. ಅದು ಸಹ ಇವರ ಸಿನಿಮಾ ಬದುಕಿನ ಬಗ್ಗೆ. ಆದರೆ ಇವರ ವೈಯಕ್ತಿಕ ಬದುಕಿನ ಬಗ್ಗೆ ಅಷ್ಟಾಗಿ ತಿಳಿದವರಿಲ್ಲ. ಯಾಕಂದ್ರೆ ಮಮತಾ ರಾವುತ್ ಯಾವತ್ತೂ ಕೂಡ ತಮ್ಮ ಬದುಕಿನ ಕಣ್ಣೀರ ಕಥೆಯನ್ನ ಯಾರ ಮುಂದೆಯೂ ಹೇಳ್ಕೊಂಡವರಲ್ಲ. ತಮಗೆಷ್ಟೇ ಕಷ್ಟ ಇದ್ರು ಎಲ್ಲವನ್ನ ನುಂಗಿಕೊಂಡೇ ಮುಂದೆ ನುಗ್ತಿದ್ದವರು. ತಂದೆ ಮಗ್ಗದಲ್ಲಿ ಕೆಲಸ, ತಾಯಿ ಟೇಲರ್. ಬಡ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ನಟಿ ಮಮತಾ ರಾವುತ್ ಇವತ್ತು ಅಗರ್ಭ ಶ್ರೀಮಂತೆ. ಇವರ ಹೆಸರಲ್ಲೇ ಏನಿಲ್ಲ ಅಂದ್ರು 200 ಎಕರೆ ಆಸ್ತಿ ಇದೆ. ಗಂಡ ಕೋಟಿ ಕೋಟಿ ದುಡಿಯೋ ಕೋಟ್ಯಾಧೀಶ. ಆತ್ಮೀಯರೇ, ನಟಿ ಮಮತಾ ರಾವುತ್ ಅವರ ಬದುಕಿನ ಕತೆ ಜೊತೆಗೆ ಇವರ ಗಂಡ ಯಾರು, ಏನ್ ಕೆಲಸ ಮಾಡ್ತಿದ್ದಾರೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಮಮತಾ ರಾವುತ್ ಅವರ ತಂದೆ ಕನ್ನಡಿಗರಲ್ಲ, ಮಹಾರಾಷ್ಟ್ರದವರು. ತಾಯಿ ಚಿತ್ರದುರ್ಗದ ಗಡಿ ಭಾಗದವರು. ಮನೆಯಲ್ಲಿ ಸಂಬಂಧ ನೋಡಿ ಮದುವೆ ಆದ್ಮೇಲೆ ಬೆಂಗಳೂರಿಗೆ ಬಂದೆಲೆಸ್ತಾರೆ. ಒಬ್ಬ ಅಣ್ಣ, ಒಬ್ಬ ತಮ್ಮ, ಮಧ್ಯದಲ್ಲಿ ಜನಿಸಿದವರು ಮಮತಾ ರಾವುತ್. ಮನೆಗೆ ಒಬ್ಬಳೇ ಮಗಳಾಗಿದ್ದರಿಂದ ಹೆತ್ತವರಿಗೆ ಮಗಳು ಅಂದ್ರೆ ಪಂಚಪ್ರಾಣ. ಅದರಲ್ಲೂ ತಂದೆಗಂತೂ ಮಗಳು ಅಂದ್ರೆ ಜೀವ. ಇವರದ್ದು ನಾಲ್ಕೇ ಜನರು ಇದ್ದ ಪುಟ್ಟ ಸಂಸಾರ. ಮನೆಯಲ್ಲಿ ಹೇಳ್ಕೊಳ್ಳುವಂತ ಸಿರಿವಂತಿಕೆ ಏನೂ ಇರಲಿಲ್ಲ. ಎಷ್ಟೇ ಕಷ್ಟ ಇದ್ರೂ ಅಪ್ಪ ಅಮ್ಮ ಹೊಟ್ಟೆ ಬಟ್ಟೆಗೆ ಕಮ್ಮಿ ಮಾಡಿರಲಿಲ್ಲ. ತಂಗಿ ಕೈಮಗ್ಗದಲ್ಲಿ ಕೆಲಸ ಮಾಡ್ತಿದ್ರು, ಆದ್ರೆ ಬಟ್ಟೆ ನೇಯೋ ಕೆಲಸ. ಇನ್ನು ತಾಯಿ ಟೈಲರಿಂಗ್ ಮಾಡ್ತಾ ಇದ್ರು. ಹೀಗಾಗಿ ಅಪ್ಪ ಅಮ್ಮ ಇಬ್ರು ದುಡಿದು ಜೀವನ ಸಾಗಿಸ್ತಿದ್ರು. ಮಗಳು ಮಮತಾಗೆ ಚಿಕ್ಕವರಿದ್ದಾಗಿನಿಂದಲೂ ಹಾಡು, ಡಾನ್ಸ್, ನಾಟಕ ಅಂದ್ರೆ ಪಂಚಪ್ರಾಣ. ಹೀಗಾಗಿಯೇ ಅಭಿನಯದ ಕಡೆ ವಾಲಿದ್ದು. ಹೆಚ್ಚಿನ ವಿದ್ಯಾಭ್ಯಾಸ ಮಾಡೋದಕ್ಕೆ ಆಗ್ಲಿಲ್ಲ. ಸೆಕೆಂಡ್ PUCಗೆ ತಮ್ಮ ವಿದ್ಯಾಭ್ಯಾಸವನ್ನ ನಿಲ್ಲಿಸ್ತಾರೆ. ಆತ್ಮೀಯರೇ, ನಟಿ ಮಮತಾ ರಾವುತ್ ಓದು ನಿಲ್ಲಿಸ್ತಿದ್ದಂತೆ ಸಿನಿಮಾ ರಂಗದಲ್ಲಿ ಫುಲ್ ಬ್ಯುಸಿಯಾಗ್ತಾರೆ. ಹಾಸ್ಯ ನಟಿಯಾಗಿ ಹಾಗೂ ಮಾದಕ ನಟಿಯಾಗಿ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಗುರುತಿಸಿಕೊಂಡಿದ್ದೇ ಹೆಚ್ಚು. ಪ್ರಜ್ವಲ್ ದೇವರಾಜ್ ನಟನೆಯ ಗಂಗೆ ಬಾರೆ ತುಂಗೆ ಬಾರೆ ಸಿನಿಮಾದಲ್ಲಿ ಇವರ ಅಭಿನಯವನ್ನ ಯಾರೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಬುಲೆಟ್ ಪ್ರಕಾಶ್ ಅವರ ಹೆಂಡತಿ ಪಾತ್ರದಲ್ಲಿ ಅಭಿನಯಿಸಿದ್ದ ಮಮತಾ ರಾವುತ್ ಸಿಕ್ಕಾಪಟ್ಟೆ ನಗುವಿನ ಕಚ್ಚಗುಳಿ ಹರಿಸಿದ್ರು. ಹೀಗೆ ಒಂದೊಂದೇ ಪಾತ್ರ ಮಾಡ್ತಾ ಬಂದ ನಟಿ ಮಮತಾ ಕೊನೆಗೆ ಹೀರೋಯಿನ್ ಆಗಿಯೂ ಕಾಣಿಸಿಕೊಂಡ್ರು. ಆದ್ರೆ ಅದ್ಯಾಕೋ ಮಮತಾ ವಿಷಯದಲ್ಲಿ ಹಲವರು ಮೋಸ ಮಾಡಿದ್ದೇ ಹೆಚ್ಚು.
ನೀವೇ ನಮ್ಮ ಸಿನಿಮಾದ ಹೀರೋಯಿನ್ ಅಂತ ಮಾತು ಕೊಟ್ಟವರೇ ಕೊನೆಗೆ ಮಾತು ಮರೆತು ಬಿಟ್ರು. ನಟಿ ಅಂತ ಸೆಲೆಕ್ಟ್ ಮಾಡಿ ಸೈಡ್ ರೋಲ್ ಕೊಟ್ಟಿದ್ದೇ ಹೆಚ್ಚು. ಇದೆಲ್ಲವನ್ನ ಮೀರಿ ನಿಲ್ಬೇಕು ಅಂತ ಕೊನೆಗೆ ತಾವೇ ಒಂದು ಸಿನಿಮಾ ಮಾಡಿದ್ರು. ಅದೆಲ್ಲ ಈಗ ಇತಿಹಾಸ ಬಿಡಿ. ಆತ್ಮೀಯರೇ, ಈಗ ಇವರ ಗಂಡನ ವಿಷಯಕ್ಕೆ ಬರೋಣ. ನಟಿ ಮಮತಾ ಅವರ ಗಂಡನ ಹೆಸರು ಸುರೇಶ್ ಕೋಟ್ಯಾನ್. ಮೂಲತಃ ಮಂಗಳೂರಿನವರು. ಹುಟ್ಟಿ ಬೆಳೆದಿದ್ದೆಲ್ಲ ಮಂಗಳೂರಲ್ಲೇ. ವೃತ್ತಿಯಲ್ಲಿ ಡಾಕ್ಟರ್, ಮನೋವೈದ್ಯರಾಗಿ ದೊಡ್ಡ ಹೆಸರು ಮಾಡಿದ್ದಾರೆ. ಇದರ ಜೊತೆ ಜೊತೆಗೆ ಕಲೆ, ಅಭಿನಯ ಅಂದ್ರೆ ತುಂಬಾನೇ ಇಷ್ಟ. ಇದೇ ಕಾರಣಕ್ಕೆ 2-3 ಸಿನಿಮಾದ ನಿರ್ಮಾಣವನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇವರಲ್ಲೊಬ್ಬ ಅತ್ಯದ್ಭುತ ಬರಹಗಾರನಿದ್ದಾನೆ. ನಟಿ ಮಮತಾ ಅವರ ಗಂಡ ಸುಮಾರು 27 ಪುಸ್ತಕ ಬರೆದಿದ್ದಾರಂತೆ. ಅಷ್ಟೇ ಅಲ್ಲ, ಕಥೆ ಕವನ ಅಂತ ಯಾವಾಗಲೂ ಗೀಚ್ತಾನೆ ಇರ್ತಾರಂತೆ. ಹೆಮ್ಮೆಯ ವಿಷಯ ಅಂದ್ರೆ ನಟಿ ಮಮತಾ ಅವರ ಗಂಡ 2 ಸ್ವಂತ ಕಂಪನಿ ನಡೆಸ್ತಿದ್ದಾರೆ. ಆತ್ಮೀಯರೇ, ಇಂಥ ಕೋಟ್ಯಾಧಿಪತಿ ನಟಿ ಮಮತಾಗೆ ಪರಿಚಯ ಆಗಿದ್ದೇ ಇಂಟ್ರೆಸ್ಟಿಂಗ್. ಯಾವುದೋ ಸ್ನೇಹಿತರ ಮೂಲಕ ನಟಿ ಮಮತಾ ಹಾಗೂ ಸುರೇಶ್ ಪರಿಚಯ ಆಗಿದ್ದು, ಅದು ಸಹ ಯಾವುದೋ ಒಂದು ಪ್ರಾಜೆಕ್ಟ್ ವಿಷಯವಾಗಿ. ಇದೇ ಪ್ರಾಜೆಕ್ಟಿಗಾಗಿ ಮೀಟ್ ಆದಾಗ ಇವರಿಬ್ಬರ ಮಧ್ಯೆ ಸ್ನೇಹ ಬೆಸೆದುಕೊಳ್ಳುತ್ತೆ. ಕೊನೆಗೆ ಎರಡೂ ಮನೆಯವರು ಒಂದೊಳ್ಳೆ ಸ್ನೇಹಿತರಾಗ್ತಾರೆ. ಹೀಗಾಗಿ ಒಂದು ದಿನ ಎರಡೂ ಕುಟುಂಬದವರು ಅಂದ್ರೆ ನಟಿ ಮಮತಾ ತಂದೆ ತಾಯಿ ಹಾಗೂ ಸುರೇಶ್ ತಂದೆ ತಾಯಿ ಸೇರಿದಂತೆ ಸುಮಾರು ಜನ ಕಾಶಿಗೆ ಹೋಗ್ತಾರೆ. ಕಾಶಿಯಲ್ಲಿ ವಿಶ್ವನಾಥನ ದರ್ಶನ ಪಡೆಯುವಾಗ ಅರ್ಚಕರ ಆಶೀರ್ವಾದ ಪಡೆಯೋದಿಕ್ಕೆ ಹೋಗ್ತಾರೆ. ಆ ಟೈಮ್ನಲ್ಲಿ ಮಮತಾ ಸೀರೆಯಲ್ಲಿದ್ರೆ ಸುರೇಶ್ ಪಂಚೆಯಲ್ಲಿರ್ತಾರೆ. ಹೀಗಾಗಿ ಇವರಿಬ್ಬರನ್ನ ಗಂಡ ಹೆಂಡತಿ ಅಂದ್ಕೊಂಡು ಒಂದಿಷ್ಟು ಶಾಸ್ತ್ರ ಮಾಡಿಸ್ತಾರೆ. ಬಳಿಕ ನೀವಿಬ್ರು ನೂರ್ ಕಾಲ ಸುಖವಾಗಿರಿ ಅಂತ ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದವನ್ನು ಮಾಡ್ತಾರೆ. ಅವತ್ತು ಅರ್ಚಕರು ಆಡಿದ್ದ ಮಾತನ್ನ ಕೇಳಿದ ಎರಡೂ ಕುಟುಂಬದವರು ಶಾಕ್ ಆಗಿ ಹೋಗ್ತಾರೆ. ಕೊನೆಗೆ ಕಾಶಿಯಿಂದ ಕಾಲಭೈರವನ ದೇವಸ್ಥಾನಕ್ಕೆ ಹೋಗ್ತಾರೆ. ಸೇಮ್ ಅಲ್ಲೂ ಇದೇ ಪ್ರಸಂಗ ರಿಪೀಟ್ ಆಗುತ್ತೆ. ಅಲ್ಲೂ ಕೂಡ ಕಾಲಭೈರವನ ಅರ್ಚಕರು ಇವರಿಬ್ಬರನ್ನ ಗಂಡ ಹೆಂಡತಿ ಅಂದ್ಕೊಂಡು ಆಶೀರ್ವಾದ ಮಾಡಿ ಕಳಿಸ್ತಾರೆ. ಅಲ್ಲೇ ಮೊದಲ ಬಾರಿಗೆ ಸಂಬಂಧ ಬೆಸೆದುಕೊಂಡಿದ್ದು. ಸುರೇಶ್ ಅವರ ಕುಟುಂಬಕ್ಕೆ ನಟಿ ಮಮತಾ ತುಂಬಾನೇ ಇಷ್ಟವಾಗಿ ಹೋಗ್ತಾರೆ. ಕೊನೆಗೆ ಮದುವೆ ಪ್ರಪೋಸ್ ಸಹ ಕಳಿಸ್ತಾರೆ. ಸುರೇಶ್ ಮೊದಲೇ ಗೊತ್ತಿದ್ದವರು ಆಗಿದ್ರಿಂದ ಖುಷಿಯಿಂದಲೇ ಒಪ್ಕೊಂಡು ಮದುವೆಯಾಗ್ತಾರೆ. ಇವತ್ತು ಇದೇ ಸುರೇಶ್ ಕೋಟ್ಯಾಧಿಪತಿ. ಇವರ ಹೆಸರಲ್ಲಿ ಏನಿಲ್ಲ ಅಂದ್ರೂ 150ರಿಂದ 200 ಎಕರೆ ಆಸ್ತಿ ಇದೆಯಂತೆ. ಇದರಲ್ಲಿ ಗೊತ್ತಾಗುತ್ತೆ ಮಮತಾ ರಾವುತ್ ಬದುಕು ಹೇಗೆ ಬದಲಾಯಿತು ಅಂತ. ಟೈಲರ್ ಮಗಳೊಬ್ಳು ಈ ಮಟ್ಟಕ್ಕೆ ಬೆಳಿಬೇಕು ಅಂದ್ರೆ ನಿಜಕ್ಕೂ ಅದೃಷ್ಟ ಬೇಕು ಬಿಡಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.